ಕಾರವಾರ ಕಡಲ ತೀರದಲ್ಲಿದ್ದ ವೇವ್ ಗೈಡ್ ಬಾಯ್ ಯಂತ್ರ ಕಳೆದು ಹೋದ ಹಿನ್ನೆಲೆಯಲ್ಲಿ ಇದೀಗ ನೆದರ್ಲ್ಯಾಂಡ್ನಿಂದ ಹೊಸ ಬಾಯ್ ಯಂತ್ರವನ್ನ ತರಿಸಲಾಗಿದೆ ಎಂದು ಕಾರವಾರ ಸಾಗರ ಅಧ್ಯಯನ ಕೇಂದ್ರದ ಡಾಕ್ಟರ್ ಜೆಎಲ್ ರಾಥೋಡ್ ತಿಳಿಸಿದರು.
ಕಾರವಾರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಕಳೆದ 2024ರ ಫೆಬ್ರವರಿ ತಿಂಗಳಿನಲ್ಲಿ ಇಲ್ಲಿನ ಬಾಯಿ ಯಂತ್ರವು ಕಣ್ಮರೆಯಾಗಿತ್ತು. ಸದ್ಯ ಆ ಪ್ರಕರಣವು ಅಂತ್ಯಗೊಂಡಿದ್ದು ಹೊಸ ಯಂತ್ರವನ್ನು ತರಿಸಲಾಗಿದೆ. ಹಳೆಯ ಯಂತ್ರ ಕಳೆದುಹೋದ ಕಾರಣ ಸಮುದ್ರದ ವಾತಾವರಣ ಹಾಗೂ ಇನ್ನಿತರ ವಿಷಯಗಳ ಬಗ್ಗೆ ಒಂದು ವರ್ಷದ ದಾಖಲೆಗಳು ಸಿಗುತ್ತಿರಲಿಲ್ಲ. ಈ ಮಾಹಿತಿ ಪಡೆದುಕೊಳ್ಳಲು ಹೊಸ ಯಂತ್ರವನ್ನು ಅಳವಡಿಸಲಾಗುತ್ತಿದೆ. ಹೊಸ ಯಂತ್ರದ ಸ್ಯಾಟಲೈಟ್ ಪ್ರಯೋಗ ಮುಗಿದಿದೆ. ಯಂತ್ರದಿಂದ ಸಂದೇಶಗಳು ಸರಿಯಾಗಿ ಸಿಗುತ್ತಿದೆ. ಹೀಗಾಗಿ ಅದನ್ನು ಇಲ್ಲಿನ ಲೈಟ್ ಹೌಸ್ ಬಳಿ ಇಡಲು ಸಿದ್ಧತೆ ಕೂಡ ನಡೆದಿದೆ. ಸಮುದ್ರದ ವಾತಾವರಣ ಹಾಗೂ ಯಾವ ಮೀನುಗಳು ಎಲ್ಲಿವೆ ಎನ್ನುವ ಶೇಕಡ 90ರಷ್ಟು ನಿಖರ ಮಾಹಿತಿ ನೀಡುವುದರಿಂದ ಮೀನುಗಾರರಿಗೂ ಉಪಯುಕ್ತವಾಗಲಿದೆ. ಈ ಪ್ರಯೋಗವನ್ನು ಕಾರವಾರದಲ್ಲಿಯೂ ಮಾಡಲಿದ್ದೇವೆ ಎಂದು ವಿವರಿಸಿದರು.
ನನಗೆ ಮತ್ತೆ ಇನ್ಕಾಯ್ಸ್ ಅಂತ ಇದು ಅಂದರೆ ಒಂದು ನಮ್ಮ ಗೌರ್ಮೆಂಟ್ ಆಫ್ ಇಂಡಿಯಾದು ಒಂದು ಮಿನಿಸ್ಟ್ರಿ ಆಫ್ ಅರ್ತ್ ಸೈನ್ಸ್ ಅಂತ ಒಂದು ಅಂಗ ಇದೆ. ಅದರ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಇದು ಇನ್ಕಾಯ್ಸ್ ಅನ್ನುವಂಥ ಇದು ಒಂದು ಸಂಸ್ಥೆ, ಪ್ಯೂರ್ಲಿ ಸೆಂಟ್ರಲ್ ಗೌರ್ಮೆಂಟು. ಇದು ಏನು ಮಾಡ್ತಾ ಇದೆ ಅಂದರೆ, ನಮ್ಮ ಸುಮಾರು 9 ರಾಜ್ಯಗಳಿದ್ದಾವೆ, ಮ್ಯಾರಿಟೈಮ್ ಸ್ಟೇಟ್ಸ್ ಅಂತೀವಿ. ಪಶ್ಚಿಮ ಮತ್ತು ಪೂರ್ವ ಕರಾವಳಿಗಳಲ್ಲಿ ಸುಮಾರು 9 ರಾಜ್ಯಗಳಿದ್ದಾವೆ. ಎಲ್ಲ ಕಡೆಗೆ ಇಂಥ ಒಂದು ವೇವ್ ರೈಡರ್ ಬಾಯನ್ನು ಕೊಟ್ಟಿದ್ದಾರೆ. ಈ ಎಲ್ಲೆಲ್ಲಿ ಭೂಕಂಪ ಆಗ್ತದೆ ಅಲ್ಲಿ ಒಂದು ವಿಶೇಷವಾದ ವೇವ್ ರೈಡರ್ ಬಾಯನ್ನು ಕೊಟ್ಟಿದ್ದಾರೆ. ಉದಾಹರಣೆಗೆ ಈಗ ನಿನ್ನೆ ಮೊನ್ನೆ ಎಲ್ಲ ಸ್ವಲ್ಪ ಭೂಕಂಪ ಆಗ್ತಾ ಇದೆ, ಈಗ ಸೀಸ್ಮಿಕ್ ಝೋನ್ಸ್ ಇದೆ ಸಮುದ್ರದಲ್ಲಿ, ಅಲ್ಲೆಲ್ಲ ಅದನ್ನ ಅಳೆಯತಕ್ಕಂಥ ಯಂತ್ರ ಇದೆ. ಆದರೆ ನಮಗೆ ಕೊಟ್ಟಿರೋದು ಮಾತ್ರ ವೇವ್ ರೈಡರ್ ಬಾಯ್. ಇದರ ಮುಖ್ಯ ಉದ್ದೇಶ ಅಂದರೆ, ಮುಂಚೆಲ್ಲ ತಾವೆಲ್ಲ ಸುಮಾರು ಕವರ್ ಮಾಡಿದ್ರಿ. ಇದರಲ್ಲಿ ಇದು ನೆದರ್ಲ್ಯಾಂಡಿಂದ ಇಂಪೋರ್ಟ್ ಆಗಿರೋದು. ಇದು MK3 ಅಂತ ಮಾಡೆಲ್. ನಾನು ಒಂದಿಷ್ಟು ನಾನು ತಿಳಿದಷ್ಟು ಕನ್ನಡದಲ್ಲಿ ಬರೆದಿದ್ದೇನೆ, ತಮಗೂ ಸರ್ಕ್ಯುಲೇಟ್ ಮಾಡ್ತೇನೆ. ಏನು ಅಂದರೆ, ಈ ನೆದರ್ಲ್ಯಾಂಡ್ ಇಂಪೋರ್ಟ್ ಆಗಿರುವಂಥ ಇದೊಂದು ಯಂತ್ರ. ಇದರಲ್ಲಿ ಸೆನ್ಸರ್ಸ್ ಇದ್ದಾವೆ, ಸುಮಾರು 7ರಿಂದ 8 ಸೆನ್ಸರ್ಸ್ಗಳಿದ್ದಾವೆ, ಕ್ಯಾಲಿಬ್ರೇಟೆಡ್ ಸೆನ್ಸರ್ಸ್. ಇದನ್ನು ಏನು ಮಾಡ್ತಾ ಇದೀವಿ ಅಂದರೆ, ನಾವು ನಮ್ಮ ಲೈಟ್ ಹೌಸ್ ಹತ್ರ ಸುಮಾರು 15ರಿಂದ 20 ಮೀಟರ್ ಆಳದಂಥ ಒಂದು ಜಾಗದಲ್ಲಿ ಹೋಗಿ ಸುಮಾರು ಒಂದು 300 kg ವೇಟನ್ನು ಸಿ ಫ್ಲೋರಿಗೆ ಹಾಕಿ ಇದ್ರ ಮೇಲೆ ತೇಲುವಂಗೆ ಮಾಡಿ ನಾವು ಬಿಡ್ತೇವೆ. ಮೊದಲು ಮಾಡ್ತಂಗೆ ಮಾಡ್ತಾ ಇದ್ದೀವಿ. ಈ ಇತ್ತೀಚೆಗೆ ಏನಾಗಿದೆ, ರೆಫ್ಲೆಕ್ಟರ್ಸು ಅದು ಇದು ಸ್ವಲ್ಪ ಪ್ರಿಕಾಷನರಿ ಮೆಜರ್ಸು, ಯಾಕಂದರೆ ನಮ್ಮ ಮೀನುಗಾರರಲ್ಲಿ ಹತ್ರ ಬರಬೇಕಾದ್ರೆ ಅವ್ರಿಗೆ ಕಾಣಲಿ ಅಂತ ಸ್ವಲ್ಪ ಸ್ವಲ್ಪ ಇಂಪ್ರೂವ್ಮೆಂಟ್ ಎಲ್ಲ ಮಾಡಿದ್ದೀವಿ. ಇದು ಉದ್ದೇಶ ಅಂದರೆ, ಕಷ್ಟಪಟ್ಟು ತಂದಿದ್ದ ಉದ್ದೇಶ ಅಂದರೆ, ಈಗ 9 ರಾಜ್ಯಗಳಿದ್ದಾವೆ ನಮ್ಮ ದೇಶದಲ್ಲಿ, ಮ್ಯಾರಿಟೈಮ್ ಸ್ಟೇಟ್ಸ್ ಅಂತ ಹೇಳ್ತೀವಿ. ಹೆಚ್ಚು ಕಡಿಮೆ ಎಲ್ಲ ರಾಜ್ಯಗಳಲ್ಲಿ ಒಳ್ಳೆಯದೊಂದು ಸಂಶೋಧನೆ ಆಗ್ತಾ ಇದೆ, ಅದರೊಂದು ಪ್ರಯೋಜನ ಆಗ್ತಾ ಇದೆ ಎಲ್ಲ ಮೀನುಗಾರರಿಗೆ. ಈ ಉದಾಹರಣೆ ನೋಡಿ, ಈಗ ನೀವು ಕೇರಳ ಅಥವಾ ಲಕ್ಷದ್ವೀಪ್ ಕಡೆ ಹೋದರೆ ಸ್ಪೀಸಿಸ್ ಸ್ಪೆಸಿಫಿಕ್ ಅಡ್ವೈಸರಿ ಅಂತ ಕೊಡ್ತಾ ಇದ್ದಾರೆ ಮೀನುಗಾರರಿಗೆ. ಮೀನುಗಾರರಿಗೆ ಈ ಇನ್ಕ್ವೈಸಿಂದ ಇಂಥ ಕಡೆ ಹೋಗಿ ನಿಮಗೆ ಟ್ಯೂನಾ ಸಿಗ್ತದೆ, ಅದು ಲ್ಯಾಟ್ ಲಾಂಗ್ ಕೊಡ್ತಾರೆ ಅವರಿಗೆ, ಅಕ್ಷಾಂಶ ರೇಖಾಂಶ ಇಂಥ ಜಾಗ ಹೋಗಿ ಅಲ್ಲೇ ಮೀನು ಮಾಡಿದರೆ ಅವರಿಗೆ 90% ಅಕ್ಯುರೇಸಿ ಇದೆ. ಅಂದರೆ ಇದರಿಂದ ಏನಾಗ್ತದೆ ಅಂದರೆ ಅವರಿಗೆ ಈ ಸ್ಪೀಸಿಸ್ ಸ್ಪೆಸಿಫಿಕ್ ಅಡ್ವೈಸರಿ ಕೊಡೋದ್ರಿಂದ ನೀವು ಹೆಚ್ಚು ಡೀಸೆಲನ್ನು ಸುಡೋತಕ್ಕಂಥ ಒಂದು ಪ್ರಮೇಯ ಬರೋದಿಲ್ಲ. ಮತ್ತೆ ಸಮಯದ ಉಳಿತಾಯ ಆಗ್ತದೆ, ಅವರಿಗೆ ಎಕನಾಮಿಕಲಿ ಪ್ರಾಫಿಟ್ ಆಗ್ತದೆ. ಅದರ ಜೊತೆಗೆ ಏನಾಗ್ತದೆ ಅಂದರೆ ಅವ್ರದ್ದು ಟೈಮ್ ಸೇವ್ ಆಗ್ತದೆ. ಮತ್ತೆ ಹೆಚ್ಚು ಡೀಸೆಲ್ ಸುಡೋದ್ರಿಂದ ಏನಾಗ್ತದೆ ಅಂದರೆ ಪರಿಸರ ಮಾಲಿನ್ಯ ಆಗೋದನ್ನು ಎಷ್ಟು ಪ್ರಮಾಣದಲ್ಲಿ ಕಡಿಮೆ ಆಗ್ತದೆ. ನನ್ನ ಹತ್ರ ಕೆಲವು ರಿಸರ್ಚ್ ಆರ್ಟಿಕಲ್ ಇದೆ. ಈಗ ಕಳೆದ ಒಂದು 10-12 ವರ್ಷಗಳಲ್ಲಿ ಇದು ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತಾ ಇದೆ. ಮತ್ತೆ ಪ್ರತಿದಿನ ಮೀನುಗಾರರಿಗೆಲ್ಲ ಅವರ ಮೊಬೈಲ್ಗೆ ಒಂದು SMS ಕಳಿಸುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ ಈ ಇನ್ಕ್ವಾಯ್ಸ್ನವರು. ನಮ್ಮಲ್ಲಿ ಇವತ್ತು ತಮ್ಮಲ್ಲಿ ಮಾತಾಡೋ ಉದ್ದೇಶ ಏನಂದ್ರೆ, ನಮ್ಮ ದುರದೃಷ್ಟಕ್ಕೇನೋ ಕಳೆದ ವರ್ಷ ಅದು ಇನ್ಸ್ಟ್ರೂಮೆಂಟು ಕಳೆದೋಯ್ತು. ಈಗ ತಾವು ಆ ಇನ್ಸ್ಟ್ರೂಮೆಂಟು ಮೀನುಗಾರರಿಗೆ ಮತ್ತೆ ಕರಾವಳಿ ಜಿಲ್ಲೆಯಲ್ಲಿ ವಾಸಿಸ್ತಕ್ಕಂಥ ಜನರಿಗೋಸ್ಕರ ಇರೋದು. ಇಲ್ಲಿ ನೋಡಿ, ಏನಾದರೂ ವ್ಯತಿರಿಕ್ತ ವೆದರ್ ಇರ್ತದೆ, ಈ ವೇವ್ ಅಲರ್ಟ್ ಇರ್ತದೆ, ಸುನಾಮಿ ಇರ್ತದೆ, ಏನೋ ಒಂದು ವಾರ್ನಿಂಗ್ ಇರ್ತದೆ. ನಾವೇನು ಅನ್ಕೊಂತೀವಿ, ನಮಗೆ IMD ಇದೆ, ಇಂಡಿಯನ್ ಮೆಟರಾಲಜಿಕಲ್ ಡಿಪಾರ್ಟ್ಮೆಂಟ್ ಇದೆ ನಮ್ಮಲ್ಲಿ, ಎಲ್ಲ ಜಿಲ್ಲೆಗಳಲ್ಲಿ ಇದೆ, ಡೆಲ್ಲಿಂದೆಲ್ಲ ಕಂಟ್ರೋಲ್ ಆಗ್ತದೆ. ಆದರೆ 5 ವರ್ಷದ ಹಿಂದೆ IMD ಮತ್ತು ಇನ್ಕ್ವಾಯ್ಸ್ ಇಬ್ಬರು ಒಂದು MOU ಮಾಡ್ಕೊಂಡಿದ್ದಾರೆ. ಇಬ್ಬರು ಒಬ್ಬರೊಬ್ಬರು ಸಹಯೋಗದೊಂದಿಗೆ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಸೂರಜ್ ಇದ್ದರು. Canara Plus News, Karwar.